ಎಲ್ಲರಿಗೂ ನಮಸ್ಕಾರ. ಯೋಗವನ ಬೆಟ್ಟದ ಮನೆಮದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಶಂಖಪುಷ್ಪ ಹೂವಿನ ಕಷಾಯವನ್ನು ಯಾವ ರೀತಿ ಮಾಡೋದು ಮತ್ತು ಆ ಶಂಖಪುಷ್ಪಿ ಕಷಾಯವನ್ನು ಸೇವನೆ ಮಾಡೋದ್ರಿಂದ ಏನೆಲ್ಲ ಆರೋಗ್ಯಕರ ಲಾಭಗಳು ಆಗುತ್ತೆ ಅನ್ನೋದ್ರ ಬಗ್ಗೆ ನಾವಿವತ್ತು ತಿಳ್ಕೊಳ್ಳೋಣ. ಅದೇ ರೀತಿ ಯಾವ ರೀತಿ ಕಷಾಯವನ್ನು ಮಾಡೋದು ಅನ್ನೋದನ್ನು ನಾವಿವತ್ತು ತೋರಿಸ್ಕೊಡ್ತಾ ಇದ್ದೀವಿ. ಒಂದು ಟೂ ಫಿಫ್ಟಿ ಎಮ್ ಎಲ್ ಅಷ್ಟು ನೀರನ್ನು ತಗೊಳ್ಳಿ. ಅದಕ್ಕೆ ಒಂದು ಟೂ ಪೀಸಷ್ಟು ಚಕ್ಕೆನ ತಗೊಂಡಿದ್ದೀವಿ, ಮತ್ತು ಮೂರು ಲವಂಗವನ್ನು ತಗೊಂಡಿದ್ದೀವಿ, ಒಂದು ಏಲಕ್ಕಿ, ಒಂದು ಚಿಕ್ಕ ಗಾತ್ರದಷ್ಟು ಬೆಲ್ಲ. ನಿಮ್ಮ ಹತ್ರ ಆರ್ಗ್ಯಾನಿಕ್ ಬೆಲ್ಲ ಇದ್ದರೆ ಆರ್ಗ್ಯಾನಿಕ್ ಬೆಲ್ಲನ ಬಳಕೆ ಮಾಡಿ. ಒಂದು ಕಾಲು ಇಂಚಷ್ಟು ಶುಂಠಿಯನ್ನು ತಗೊಂಡಿದ್ದೀವಿ, ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ, ಒಂದು ಹತ್ತರಿಂದ ಹದಿನೈದಷ್ಟು ಶಂಖಪುಷ್ಪಿ ಹೂಗಳನ್ನು ತಗೊಂಡಿದ್ದೀವಿ. ಶಂಖಪುಷ್ಪಿ ಹೂಗಳ ತೊಟ್ಟನ್ನು ನೀವು ಬಿಡಿಸಿ ತಗೊಳ್ಳಿ, ಯಾಕೆ ಅಂದರೆ ಹುಳಗಳಿರುವಂತಹ ಸಾಧ್ಯತೆ ತುಂಬ ಹೆಚ್ಚಾಗಿರುತ್ತೆ. ಒಂದು ಟೂ ಫಿಫ್ಟಿ ಎಮ್ ಎಲ್ ಅಷ್ಟು ನೀರನ್ನು ಕುದಿಯೋಕೆ ಇಟ್ಕೊಂಡು ಅದಕ್ಕೆ ಶಂಖಪುಷ್ಪಿ ಹೂವನ್ನು ಆ್ಯಡ್ ಮಾಡಿ, ಚಕ್ಕೆ, ಲವಂಗ, ಏಲಕ್ಕಿ, ಧನಿಯಾ, ಶುಂಠಿ, ಬೆಲ್ಲ ಇಷ್ಟನ್ನು ನೀವು ಆ್ಯಡ್ ಮಾಡಿ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಇದಾದಮೇಲೆ ಇದು ಟೂ ಫಿಫ್ಟಿ ಎಮ್ ಎಲ್ ಏನಿದೆ ನೀರು, ಅದು nearly one fifty M L ಆಗೋ ತನಕ ನೀವು ಚೆನ್ನಾಗಿ ಕುದಿಸ್ಕೊಂಡಾಗ ನಿಮ್ಮ ಕಷಾಯ ರೆಡಿ ಆಗುತ್ತೆ. ಈ ಶಂಖಪುಷ್ಪಿ ಕಷಾಯವನ್ನು ಮೆಮೊರಿ ಬೂಸ್ಟರ್ ಅಂತಲೇ ಕರೀತಾರೆ, ಇನ್ನು ಬ್ರೈನ್ ಟಾನಿಕ್ ಅಂತಲೂ ಕೂಡ ಕರೀತಾರೆ. ಇದು ಮನಸ್ಸಿನಲ್ಲಿರುವಂತಹ ಸ್ಟ್ರೆಸ್ಸನ್ನು ಕಡಿಮೆ ಮಾಡಿ ಒಳ್ಳೆಯನ್ನ ಒಳ್ಳೆಯ ನಿದ್ರೆಯನ್ನು ಮಾಡೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಮತ್ತು ಇದರಲ್ಲಿರುವಂತಹ ನ್ಯೂರೋ ಪ್ರೊಟೆಕ್ಟಿವ್ ಆ್ಯಕ್ಟಿವಿಟಿಯಿಂದಾಗಿ ಮೆದುಳಿನ ಫಂಕ್ಷನ್ನನ್ನು ಇದು ಸರಿಯಾಗುವಂತೆ ಮಾಡುತ್ತೆ. ಇನ್ನು ಯಾರಿಗೆಲ್ಲ ಹೇರ್ ಫಾಲ್ಸ್ ಸಮಸ್ಯೆ ಇರುತ್ತೆ, ಯಾರಿಗೆಲ್ಲ ಕೂದಲು ತುಂಬಾ ಉದುರುತ್ತಿರುತ್ತೆ ಅಂಥವರು ಶಂಖಪುಷ್ಪಿ ಕಷಾಯವನ್ನು ಪ್ರತಿದಿನ ಸೇವನೆ ಮಾಡೋದ್ರಿಂದ ಹೇರ್ ಫಾಲ್ ಸಮಸ್ಯೆಯಿಂದ ಮುಕ್ತಿಯನ್ನು ಹೊಂದಬಹುದು. ಇನ್ನು ದೇಹದಲ್ಲಿರುವಂತಹ ಕೆಟ್ಟ ಕೊಲೆಸ್ಟ್ರಾಲ್ ಎಲ್ ಡಿ ಎಲ್ಲನ್ನು ಇದು ಕಡಿಮೆ ಮಾಡುವಂತಹ ಗುಣವನ್ನು ಹೊಂದಿದೆ. ಮತ್ತು ರಕ್ತದಲ್ಲಿ ಹೆಪ್ಪುಗಟ್ಟುವಿಕೆ ಏನಿರುತ್ತೆ ಅದನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಯಾರಿಗೆಲ್ಲ ಬ್ಲಡ್ ತಿಕ್ಕಾಗಿರುತ್ತೆ ಸೊ ಅಂಥವರು ಈ ಕಷಾಯವನ್ನು ಬಳಕೆ ಮಾಡ್ತಾ ಬಂದರೆ ಇದು ಬ್ಲಡ್ ಥಿನ್ನರಾಗಿ ಕೆಲಸ ಮಾಡುತ್ತೆ. ಶಂಖಪುಷ್ಪ ಹೂವಿನಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿ ಆಕ್ಸಿಡೆಂಟ್ ಮತ್ತು ಆ್ಯಂಟಿ ಇನ್ಫ್ಲಾಮೇಟ್ರಿ ಅಂಶ ಹೆಚ್ಚಾಗಿರೋದ್ರಿಂದ ಇದು ನಮ್ಮ ಚರ್ಮದ ಕಾಂತಿಯನ್ನು ಹೆಚ್ಚು ಮಾಡುತ್ತೆ. ಅದೇ ರೀತಿ ಯಾರಿಗೆಲ್ಲ ಚರ್ಮ ಸುಕ್ಕಾಗಿರುತ್ತೆ ಅಂಥವರು ಕೂಡ ನೀವು ಬಳಕೆ ಮಾಡ್ತಾ ಬಂದರೆ, ಪ್ರತಿದಿನ ಬಳಕೆ ಮಾಡ್ತಾ ಬಂದರೆ ಖಂಡಿತ ಈ ಸಮಸ್ಯೆಯಿಂದ ಮುಕ್ತಿಯನ್ನು ಹೊಂದಬಹುದು. ಇದು ರಕ್ತದಲ್ಲಿರುವಂತಹ ಸಕ್ಕರೆ ಅಂಶವನ್ನು ಕಡಿಮೆ ಮಾಡಿ ಮಧುಮೇಹವನ್ನು ನಿಯಂತ್ರಿಸುವಲ್ಲಿ ಇದು ಒಳ್ಳೆಯ ಕೆಲಸವನ್ನು ಮಾಡುತ್ತೆ. ಅದೇ ರೀತಿ ದೇಹದಲ್ಲಾಗಿರುವಂತಹ ಗಾಯಗಳು ನಿಮಗೆ ವಾಸಿ ಆಗ್ತಾನೇ ಇಲ್ಲ ಅಂದಾಗ ನೀವು ಈ ಕಷಾಯವನ್ನು ಪ್ರತಿದಿನ ಬಳಕೆ ಮಾಡ್ತಾ ಬನ್ನಿ. ಖಂಡಿತವಾಗಿಯೂ ಗಾಯಗಳನ್ನು ಒಣಗಿಸುವಲ್ಲಿ, ಅವನ್ನು ವಾಸಿ ಮಾಡುವಲ್ಲಿ ಇದು ತುಂಬಾ ಒಳ್ಳೆಯ ಕಾರ್ಯವನ್ನು ನಿರ್ವಹಿಸುತ್ತೆ.
ಇದೇ ರೀತಿ ಅನೇಕ ಉಪಯೋಗಗಳನ್ನು ನಾವು ಶಂಖಪುಷ್ಪಿ ಕಷಾಯದಿಂದ ನಾವು ನೋಡ್ತಾ ಹೋಗ್ತೀವಿ. ಇನ್ನೊಂದು ವೀಕ್ಷಕರೇ, ಈ ಶಂಖಪುಷ್ಪಿ ಕಷಾಯವನ್ನು ನಾವು ಒಂದು ದಿನ ಅಥವಾ ಎರಡು ದಿನ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ನಮಗೆ ಇದು ರಿಸಲ್ಟ್ ಸಿಗೋದಿಲ್ಲ. ನೀವೇನಿಲ್ಲ ಅಂದರೂ ಸತತವಾಗಿ ಒಂದು ಅರವತ್ತು ದಿನಗಳಾದರೂ ನೀವು ಶಂಖಪುಷ್ಪಿ ಕಷಾಯವನ್ನು ಸತತವಾಗಿ ಬಳಕೆ ಮಾಡ್ತಾ ಬಂದರೆ ಖಂಡಿತವಾಗಿಯೂ ನಾನೆಲ್ಲ ಏನು ಸಮಸ್ಯೆಗಳನ್ನು ಹೇಳಿದೆ ಆ ಸಮಸ್ಯೆಗಳಿಂದ ನೀವು ಮುಕ್ತಿಯನ್ನು ಹೊಂದಬಹುದು.